ನಾಗಲಮಡಿಕೆ ಹೋಬಳಿಯ ವಡ್ರೇವು ಗ್ರಾಮ ವ್ಯಾಪ್ತಿಯಲ್ಲಿ ಸುಮಾರು 108 ಅಗ್ರಿಮೆಂಟ್ ಪ್ರತಿಗಳಿಗೆ ನಕಲು ಸಹಿ ಮಾಡಿ ಭೂಮಿ ಕಬಳಿಸಲು ಮುಂದಾದ ಪ್ರಕರಣ ಬೆಳಕಿಗೆ ಬಂದಿದ್ದು, ಇದರಿಂದ ರೈತರಲ್ಲಿ ಆತಂಕ ಹೆಚ್ಚಾಗಿದೆ. ಇದು ಒಂದಲ್ಲ ಎರಡಲ್ಲ, 472 ಎಕರೆ ಜಮೀನನ್ನ ಕಬಳಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ ಎಂದು praja shakthi TV ವಿಸ್ತಾರವಾದ ವರದಿಯನ್ನ ಬಿತ್ತರಿಸಿತ್ತು. ಹೌದು, ಅನಂತಪುರ ಜಿಲ್ಲೆ ಹಿಂದೂಪುರ ತಾಲೂಕಿನ ಪರಗಿ ಗ್ರಾಮದ ಸೀತಾರಾಂ ಬಡಾವಣೆಯ ಉಗ್ರ ನರಸಿಂಹಪ್ಪ ಹೆಸರಿಗೆ 108 ಅಗ್ರಿಮೆಂಟ್ಗಳಾಗಿವೆ. ಇನ್ನು ನಮ್ಮ ಗಮನಕ್ಕೆ ಬಾರದೆ ನಮ್ಮ ಹೆಸರಿನಲ್ಲಿರುವ ಜಮೀನುಗಳು ಅಗ್ರಿಮೆಂಟ್ ಆಗಿವೆ ಎಂದು ರೈತರು ಆರೋಪ ಮಾಡಿದ್ದಾರೆ. ಇನ್ನು ವಿಪರ್ಯಾಸ ಎಂದರೆ ಸೆಪ್ಟೆಂಬರ್ 2024ರಂದು ಈ ಅಗ್ರಿಮೆಂಟ್ಸ್ ಛಾಪಾ ಪಡೆಯಲಾಗಿದೆ ಎಂದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಇನ್ನು ಪ್ರಜಾಶಕ್ತಿ ಟಿವಿಯ ವರದಿ ಬೆನ್ನಲ್ಲೇ ಈ ವಿಚಾರವಾಗಿ ಜಿಲ್ಲಾ ಎಸ್ಪಿ ತಿರುಮಣಿ ಠಾಣೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ತಿರುಮಣಿ ಪೊಲೀಸ್ ಠಾಣೆಯಲ್ಲಿ 4 ಜನರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಇನ್ನು ವಡ್ರೇವು ಗ್ರಾಮದ ಬಿಕೆಹಳ್ಳಿ ಗ್ರಾಮದ 4 ಜನರನ್ನ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿ ಇಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಇಮ್ರಾನುಲ್ಲಾ, praja shakthi TV, Pavagada.